ಸ್ಯಾಂಡಲ್ವುಡ್ನಲ್ಲಿ ಈಗ ವಿಚ್ಛೇದನದ ವಿಚಾರ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸದ್ಯ ಗಮನಿಸ್ತಾ ಹೋಗೋದಾದ್ರೆ ದೊಡ್ಡಮನೆ ಮಗ ಯುವ ದಂಪತಿ ಡಿವೋರ್ಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರುವಂತ ಈ ಸಂದರ್ಭದಲ್ಲಿ ಮಗಳ ಕುರಿತಂತೆ ಅವರ ತಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯುವ ಪತ್ನಿ ಶ್ರೀದೇವಿ ತಂದೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯುವ ಮತ್ತು ಶ್ರೀದೇವಿ ಮಧ್ಯೆ 7 ವರ್ಷಗಳ ಪರಿಚಯ ಇತ್ತು. ರಾಘಣ್ಣ ಬಂದು ಮದುವೆ ಅಂತ ಹೇಳಿದ್ರೆ ರಾಘಣ್ಣ ಬಂದು ಹೆಣ್ಣು ಕೇಳಿದ್ರು, ನಾವು ಮದುವೆ ಮಾಡಿಸ್ಕೊಟ್ವಿ ಅಂತ ಇಲ್ಲಿ ಶ್ರೀದೇವಿ ತಂದೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರ ಹೇಳಿಕೆ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗ್ತಾ ಇದೆ. ಹಾಗಾದ್ರೆ ಇವರು ಕೊಟ್ಟಂತ ಹೇಳಿಕೆ ಏನು? ಯುವ ಮತ್ತು ಶ್ರೀದೇವಿ ಮಧ್ಯೆ 7 ವರ್ಷಗಳ ಪರಿಚಯ ಇತ್ತು, ರಾಘಣ್ಣ ಬಂದು ಮದುವೆ ಮಾಡಿಸ್ಕೊಂಡು ಹೋದ್ರು, ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸದ್ಯ ಶ್ರೀದೇವಿ ಅವರ ತಂದೆ. ಡಿವೋರ್ಸ್ ವಿಚಾರವಾಗಿ ನಮ್ಮ ಜೊತೆ ಚರ್ಚೆ ಆಗಿಲ್ಲ. ರಾಘಣ್ಣ ಕುಟುಂಬ ಶ್ರೀದೇವಿಯನ್ನ ವಿದೇಶಕ್ಕೆ ಕಳುಹಿಸಿದ್ದಾರೆ. ರಾಘಣ್ಣ ದಂಪತಿ ಮಾತ್ರ ವಿಚ್ಛೇದನಕ್ಕೆ ಒತ್ತಾಯವಂತೆ. ಹಾಗಾದ್ರೆ ಇಲ್ಲಿ ವಿಚ್ಛೇದನವನ್ನ ಕೇಳ್ತಾ ಇರೋದು ಯಾರು? ಮಗಳ ಕುರಿತು ಮೈಸೂರಿನಲ್ಲಿ ಶ್ರೀದೇವಿ ತಂದೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಚರ್ಚೆ ಆಗ್ತಾ ಇರುವಂಥ ವಿಷಯ ಯಾಕಂತ ಹೇಳಿದ್ರೆ ಡಿವೋರ್ಸ್ ವಿಚಾರವಾಗಿ ಚರ್ಚೆ ಆಗಿಲ್ಲ, ರಾಘಣ್ಣ ಕುಟುಂಬ ಶ್ರೀದೇವಿಯನ್ನ ವಿದೇಶಕ್ಕೆ ಕಳುಹಿಸಿದ್ದಾರೆ ಅಂತ ಹೇಳಿ ಶ್ರೀದೇವಿ ತಂದೆಯವರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ರಾಘಣ್ಣ ದಂಪತಿಗೆ ಮಾತ್ರ ವಿಚ್ಛೇದನ ಬೇಕಂತೆ, ವಿಚ್ಛೇದನಕ್ಕೆ ಒತ್ತಾಯವಂತೆ ಅಂತ ಅವ್ರು ಹೇಳಿದ್ದಾರೆ. ಇದು ದೊಡ್ಡ ಮಟ್ಟದ ಚರ್ಚೆಗೆ ಇವ್ರ ಹೇಳಿಕೆ ಕಾರಣ ಆಗ್ತಾ ಇದೆ.
ಅಮ್ಮ ಸಾಕು, ಇಲ್ಲಿ ಮಾಡ್ತಿದ್ಯಲ್ಲ, ಇದೆ ಸಾಕು, ಮಾಡ್ಕೊಂಡು ಹೋಗು ಅಂತಂದು ಹೇಳಿದೆ.
ಓಕೆ ಸರ್, ಇವರು ಅವರೇ ಮಗ ಸರ್?
ನನಗಿಬ್ಬರು ಮಕ್ಕಳು, ಇವಳು ಎರಡನೇ ಮಗಳು.
ಇವ್ರು ಮೊದಲನೇ ಸರ್?
ಅವರು ಅಲ್ಲಿ ಬೆಂಗಳೂರಲ್ಲಿದ್ದಾರೆ.
ಬೆಂಗಳೂರಲ್ಲಿ ಅವರು ಬೇರೆ ಸರ್.
ನಮ್ಮ ಅಳಿಯ, ದೊಡ್ಡ ಅಳಿಯ ಸಾಫ್ಟ್ವೇರ್ ಇಂಜಿನಿಯರ್.
Software engineer. ಇವರು ಮನೆಗೆಲ್ಲ ಬರ್ತಿದ್ರ ಸರ್? ಅವರು ಇತ್ತೀಚೆಗೇನ ಬರ್ತಿಲ್ಲ ಅಥವಾ ಮೊದಲೇನ ಬರ್ತಿದ್ರ?
ಇದಾದ್ಮೇಲೂ ಒಂದು ಸಾರಿ ಒಂದೂವರೆ ತಿಂಗಳಲ್ಲಿ ಬಂದಿದ್ದ.
ಬಂದಿದ್ರೆ ಸರ್ ಒಂದೂವರೆ ತಿಂಗಳಿಂದ ವಿಜಯ್ ಕೊಟ್ಟಿದ್ದಾರೆ ಅವ್ರ ಮಾವ.
ಸರ್ ಈಗ
ಹಾಂ ಸರ್,
ಸರ್ ಈಗ
ಚರ್ಚೆ ಮಾಡ್ತೀನಿ ನೋಡಿ.
ನಾನು ಹೋಗುವಾಗ ಬೇಡಮ್ಮ ಸಾಕು, ಇಲ್ಲಿ ಮಾಡ್ತಿದ್ಯಲ್ಲ, ಇದೆ ಸಾಕು, ಮಾಡ್ಕೊಂಡು ಹೋಗು ಅಂತಂದು ಹೇಳಿದೆ.
ಓಕೆ ಸರ್, ಇವರು ಅವರೇ ಮಗ ಸರ್?
ನನಗಿಬ್ಬರು ಮಕ್ಕಳು, ಇವಳು ಎರಡನೇ ಮಗಳು.
ಇವರು ಮೊದಲನೇ ಸರ್?
ಅವರು ಅಲ್ಲಿ ಬೆಂಗಳೂರಲ್ಲಿದ್ದಾರೆ.
ಬೆಂಗಳೂರಲ್ಲಿ ಅವರು ಬೇರೆ ಸರ್.
ನಮ್ಮ ಅಳಿಯ, ದೊಡ್ಡ ಅಳಿಯ ಸಾಫ್ಟ್ವೇರ್ ಇಂಜಿನಿಯರ್.
Software engineer. ಇವರು ಮನೆಗೆಲ್ಲ ಬರ್ತಿದ್ರ ಸರ್? ಅವರು ಇತ್ತೀಚೆಗೇನ ಬರ್ತಿಲ್ಲ ಅಥವಾ ಮೊದಲೇನ ಬರ್ತಿದ್ರ?
ಇದಾದ್ಮೇಲೂ ಒಂದು ಸಾರಿ ಒಂದೂವರೆ ತಿಂಗಳಲ್ಲಿ ಬಂದಿದ್ದ.
ಬಂದಿದ್ರೆ ಸರ್ ಒಂದೂವರೆ ತಿಂಗಳಿಂದ ವಿಜಯ್ ಕೊಟ್ಟಿದ್ದಾರೆ ಅವ್ರ ಮಾವ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮೈಸೂರು ಜಿಲ್ಲೆಯ ಪ್ರತಿನಿಧಿ ಸುರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥ ವಿಚಾರ ಅಂತ ಹೇಳಿದ್ರೆ ಅದು ದೊಡ್ಡಮನೆ ಮಗ ಯುವ ದಂಪತಿಯ ಡಿವೋರ್ಸ್ ವಿಚಾರ. ಸದ್ಯ ಇಲ್ಲಿ ಶ್ರೀದೇವಿಯವರ ತಂದೆ ಏನ್ ಹೇಳಿದ್ರು, ಒಂದ್ ಕಡೆಯಲ್ಲಿ ಅವ್ರ ಹೇಳಿಕೆಯನ್ನು ಗಮನಿಸ್ತಾ ಹೋಗೋದಾದ್ರೆ ಡಿವೋರ್ಸ್ಗೆ ರಾಘಣ್ಣ ದಂಪತಿ ಮಾತ್ರ ಒತ್ತಾಯವನ್ನ ಮಾಡಿದ್ದಾರೆ ಎನ್ನುವಂಥದ್ದು ಏನಿದು, ಇದರ ಒಳಾರ್ಥ ಏನು ಮಾಹಿತಿ ಕೊಡ್ತಾ ಹೋಗೋದಾದ್ರೆ?
ಸಂಪತ್, ಸದ್ಯಕ್ಕೆ ಈಗ ಶ್ರೀದೇವಿ ಅವರ ತಂದೆ ಕೊಟ್ಟಿರುವಂತಹ ಒಂದು ಮಾಹಿತಿ ಪ್ರಕಾರವಾಗಿ ಈ ಹಿಂದೆನೆ ಕೂಡ ಅಂದ್ರೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಕ್ಕೆ ಫಾರಿನ್ಗೆ ಏನ್ ವಿದೇಶಕ್ಕೆ ಹೋಗಿದ್ರು, ಆ ಸಂದರ್ಭದಲ್ಲಿ ಸ್ವತಃ ಅವರ ಮನೆಯವರೇ ಹೋಗು ಅಂತೇಳಿ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಹೋದ್ರು ಅನ್ನೋ ಮಾಹಿತಿಯನ್ನು ಕೂಡ ಹೇಳಿದ್ದಾರೆ. ಆದ್ರೆ ಡ್ರೈವರ್ಸ್ ವಿಚಾರವಾಗಿ ಅಲ್ಲಿಂದ ಬಂದ ಕೂಡಲೇ ಡ್ರೈವರ್ಸ್ ವಿಚಾರವೂ ಕೂಡ ಈಗಾಗಲೇ ಆಗಿದೆ ಅನ್ನೋ ಒಂದು ಚರ್ಚೆಯನ್ನು ಕೂಡ ಈಗಾಗಲೇ ಮಾಡ್ತಿರುವಂತದ್ದು. ಹಿಂದೆನೆ ಕೂಡ ನಮಗ್ ಗೊತ್ತಿತ್ತು, ಮದುವೆ ಆದ ಪ್ರೀತಿಸಿ ಇಬ್ರು ಕೂಡ ಮದುವೆ ಆಗಿದ್ರು. ಆದ್ರೆ ಈ ಒಂದು ವಿಚಾರ ಏನಿದೆ ಒಂದು ರೀತಿಯಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು ಈಗಾಗ್ಲೇ. ಅಂದ್ರೆ ಪ್ರಮುಖವಾಗಿ ಈ ಇಬ್ರು ಕೂಡ ಅಂದ್ರೆ ಒಂದು ಮಗುವಿನ ವಿಚಾರದಲ್ಲೂ ಕೂಡ ಈಗಾಗ್ಲೇ ಆ ಒಂದು ಸಾಕಷ್ಟು ಭಿನ್ನಾಭಿಪ್ರಾಯ ಮತ್ತೆ ಬೇಸರ ಇತ್ತು ಅನ್ನೋ ಒಂದು ವಿಚಾರವನ್ನು ಕೂಡ ಈಗಾಗ್ಲೇ ಹೇಳಿರುವಂತದ್ದು. ಅದರ ಜೊತೆಗೆ ಪ್ರಮುಖವಾಗಿ ಏನು ಅವರ ಒಂದು ಮೈಸೂರಿನ ವಿಜಯನಗರ ನಿವಾಸ ಇದೆ, ಇಲ್ಲಿಗೂ ಹೆಚ್ಚಾಗಿ ಅಂದ್ರೆ ದಂಪತಿಗಳಿಬ್ರು ಕೂಡ ಹೆಚ್ಚಾಗಿ ಒಂದು ಇರ್ತಿರ್ಲಿಲ್ಲ ಅನ್ನೋ ಮಾತನ್ನು ಕೂಡ ಈಗ ಅವರ ತಂದೆ ಹೇಳ್ತಿರುವಂತದ್ದು. ಯಾಕಂದ್ರೆ ಅವರು ಈಗ ಇತ್ತೀಚೆಗಷ್ಟೇ ಸಿನಿಮಾದಲ್ಲಿ ಬ್ಯುಸಿ ಆದ್ರು, ಮಗಳು ಕೂಡ ವಿದೇಶಕ್ಕೆ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೂ ಕೂಡ ಹೋಗಿದ್ರು ಅನ್ನೋ ಮಾಹಿತಿಯನ್ನು ಕೂಡ ಹೇಳಿದ್ರು. ಆದ್ರೆ ಡ್ರೈವರ್ಸ್ ವಿಚಾರವಾಗಿ ಪ್ರಮುಖವಾಗಿ ಹಿಂದಿನಿಂದಲೇ ಕೂಡ ನಮಗೆ ಮಾಹಿತಿ ಇತ್ತು ಅನ್ನೋ ಒಂದು ಮಾತನ್ನು ಕೂಡ ಈಗಾಗಲೇ ಅವರ ತಂದೆ ಹೇಳ್ತಿರುವಂತದ್ದು. ಸಂಪತ್.
ಸುರೇಶ್, ಇನ್ನೊಂದು ಕಡೆಯಲ್ಲಿ ಈಗ ಎರಡು ಕುಟುಂಬದ ನಡುವೆ ಏನಾದರೂ ಇದೇ ವಿಚಾರವಾಗಿ ಮಾತುಕತೆ ಆಗಿದೆಯಾ? ಮುಂದೆ ಆಗಬಹುದಾ ಹೇಗೆ?
ಅಂದ್ರೆ ಸದ್ಯಕ್ಕೆ ಈಗ ಅವರ ತಂದೆ ಕೊಟ್ಟಂತ ಮಾಹಿತಿ ಪ್ರಕಾರವಾಗಿ ಹೌದು, ಮಾತುಕತೆ ಅಂತೂ ಖಂಡಿತ ಆಗಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಭಿನ್ನಾಭಿಪ್ರಾಯ ಪ್ರಮುಖವಾಗಿ ಇರೋದ್ರಿಂದ ಒಂದು ಕಡೆ ಡ್ರೈವರ್ಸ್ ವಿಚಾರವಾಗಿನೂ ಕೂಡ ಪ್ರಮುಖವಾಗಿ ಚರ್ಚೆಗಳು ಕೂಡ ಆಗಿತ್ತು. ಅಂದ್ರೆ ಈ ರೀತಿಯಾಗಿ ಆಗಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಕೂಡ ಆಗಿತ್ತು. ಆದ್ರೆ ಈಗ ಸ್ವತಃ ಅರ್ಜಿ ಕೂಡ ಈಗಾಗಲೇ ಹಾಕಿರೋದ್ರಿಂದ ಎಲ್ಲೋ ಒಂದ್ ಕಡೆ ಸಾಕಷ್ಟು ಒಂದು ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಯಾಕಂದ್ರೆ ದೊಡ್ಡ ಮನೆಯಲ್ಲಿ ಈ ರೀತಿಯಾದಂತಹ ಒಂದು ವಿಚಾರ ಸಾಕಷ್ಟು ಚರ್ಚೆಗೆ ಆಗುತ್ತಿದೆ. ಜೊತೆಗೆ ಒಂದು ಮಾದರಿಯಾದಂತ ಒಂದು ಕುಟುಂಬ, ದೊಡ್ಡ ಮನೆ ಒಂದು ಕುಟುಂಬ, ಮಾದರಿಯಾದಂತ ಕುಟುಂಬ, ಆ ಕುಟುಂಬದಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ಆಗಿರುವಂತದ್ದು ಎಲ್ರಿಗೂ ಕೂಡ ಶಾಕಿಂಗ್ ಆಗಿದೆ. ಸ್ವತಃ ತಂದೆ ಈಗಾಗ್ಲೇ ಈ ಒಂದು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ವಿದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಇನ್ಸಿಡೆಂಟ್ ಗಳಾಗಿರ್ಬೋದು, ಜೊತೆಗೆ ಇತ್ತೀಚೆಗೆ ನಡೆದಂತಹ ಒಂದು ಕೆಲವೊಂದು ಬೆಳವಣಿಗೆಗಳಾಗಿರ್ಬೋದು, ಎಲ್ಲರಿಂದಲೂ ಕೂಡ ಈ ರೀತಿಯಾದಂತಹ ಒಂದು ಘಟನೆ ಆಗಿದೆ ಅನ್ನೋ ಮಾಹಿತಿಯನ್ನು ಕೂಡ ಈಗಾಗ್ಲೇ ತಂದೆ ಬಿಚ್ಚಿಟ್ಟಿರುವಂತದ್ದು. ಸದ್ಯಕ್ಕೆ ಶಿವಣ್ಣ ಅವರು ಕೂಡ ಈಗಾಗ್ಲೇ ಒಂದು ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಈ ಒಂದು ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ, ಹಾಗೇನಾದ್ರು ಬಂತು ಅಂದ್ರೆ ಅದೇನಿದೆ ನಾನು ಚರ್ಚೆಯನ್ನ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈಗಾಗಲೇ ಶಿವಣ್ಣ ಅವರು ಕೂಡ ಹೇಳಿರುವಂತದ್ದು. ಆದ್ರೆ ಒಂದು ಮುಂದಿನ ಕ್ಷಣಗಳಲ್ಲಿ ಸ್ವತಃ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ, ಜೊತೆಗೆ ಮನೆಯ ಹಿರಿಯರು ಅಂದ್ರೆ ಶಿವಣ್ಣ ಅವರು ಸೇರಿದಂತೆ ಗೀತಾ ಅವರು ಕೂಡ ಕುತ್ಕೊಂಡು ಮಾತುಕತೆ ನಡೆಸುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು.
Yes,
ಆದ್ರೆ ಸದ್ಯದ ಮಟ್ಟಿಗೆ ಈ ಒಂದು ವಿಚಾರಕ್ಕೆ ಅಂದ್ರೆ ಆ ಡ್ರೈವರ್ಸ್ ಏನಾಗಿದೆ ಅದು ಪ್ರಮುಖವಾಗಿ ಸ್ಪಷ್ಟನೆಯನ್ನು ಕೂಡ ಹೌದು ಇದು ನಿಜ ಅಂತೇಳಿ ಈಗಾಗಲೇ ತಂದೆನೂ ಕೂಡ ಅದನ್ನ ಒಪ್ಕೊಂಡಿರುವಂತದ್ದು. ಸಂಪತ್.
Thank you Suresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.